ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. OperationSindoor ಕಾರ್ಯಾಚರಣೆ, ಇದರಿಂದ ಭಾರತಕ್ಕಾದಂಥ ಲಾಭ ಏನು, ಇತರ ದೇಶಕ್ಕಾದಂಥ ನಷ್ಟ ಏನು, ನಷ್ಟ ಆಗಿದ್ದು ಯಾರಿಗೆ, ಇದರ ಕುರಿತಾಗಿ ಚರ್ಚೆ ಮಾಡೋಣ. ಪಾಕಿಸ್ತಾನಕ್ಕೇನಾದರೂ ನಷ್ಟ ಆಯಿತಾ? ಖಂಡಿತವಾಗಿ ಇಲ್ಲ. ನಿಮಗೆ ಅಚ್ಚರಿ ಆಗ್ಬೋದು ಈ ರೀತಿ ಹೇಳಿದರೆ, ಹುಬ್ಬೇರಿಸಬಹುದು ನೀವು. ಆದರೆ ವಾಸ್ತವವಾಗಿ ನಡೆದ ಘಟನೆ ಏನು ಅಂತ ತಮ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಇದ್ರ ಕುರಿತಾಗಿ ಮಾತಾಡೋಣ. ಈಗ ಲಗ್ನ ಮನೆಗೆ ಹೋಗಿರ್ತೇವೆ, ಮದುವೆ ಮನೆಗೆ. ಮದುವೆ ಮನೆಯಲ್ಲಿ ಹೆಣ್ಮಕ್ಳು ಲಕ್ಷಣವಾಗಿ ಕಾಣಲಿ ಅಂತ ಮೈ ತುಂಬ ಆಭರಣಗಳನ್ನು ಹಾಕ್ಕೊಂಡು ಹೋಗಿರ್ತಾರೆ. ಕೊರಳಲ್ಲಿ ನೆಕ್ಲೆಸು, ಕೈಯಲ್ಲಿ ಬಿಲ್ವಾರ, ಬಂಗಾರದ ಬಳೆಗಳು, ಡಾಬು, ವಂಕಿ ಎಲ್ಲ ಹಾಕ್ಕೊಂಡು ಹೋಗಿರ್ತಾರೆ. ಬಂದವರು ನನ್ನನ್ನು ಗಮನಿಸಲಿ ಅಂತ ಒಂದು ರೀತಿಯ ಆಡಂಬರ. ನೋಡಿದವರು ಕೂಡ ಕೇಳ್ತಾರೆ, ಏನು ಚೆನ್ನಾಗಿದೆ ಅಲ್ರಿ ನಿಮ್ಮ ನೆಕ್ಲೆಸ್ಸು ಅಂದ್ಕೊಳ್ಳಿ. ಇವ್ರಿಗೇನು ಖುಷಿಯೋ ಖುಷಿ, ಓಹೋ ಎಷ್ಟು ಚೆನ್ನಾಗಿದಾವಲ್ರಿ ನಿಮ್ಮ ಬಿಲ್ವಾರ, ಬಳೆ, ಬಂಗಾರದ ಬಳೆ, ಖುಷಿ. ಸ್ವಲ್ಪ ತೋರಿಸ್ರಿ ಅಂದ್ರೆ ಫಜೀತಿ ಬರ್ತದೆ. ಗಂಡ ಎಲ್ಲ ಅಡವಿಟ್ಟಿರ್ತಾನೆ, ಮರ್ಯಾದೆ ಹೋಗ್ಬಿಡ್ತದೆ ಅನ್ನೋಂಥ ಕಾರಣಕ್ಕೋಸ್ಕರ ರೋಲ್ಡ್ ಗೋಲ್ಡ್ ಹೋಗಿ ತೊಗೊಂಬಂದಿರ್ತಾರೆ. ಆ ರೋಲ್ಡ್ ಗೋಲ್ಡ್ ಕೂಡ ಹೆಚ್ಚಿಗೆ ಶೈನಿಂಗ್ ಕಾಣಿಸ್ಬಾರ್ದು ಅಂತ ಆರಿಸಿ ಭಾಳ ನಾಜೂಕಾಗಿ ಹಗುರವಾಗಿರುವಂಥವು, ತೂಕನೂ ಇರಲಾರ್ದಂಥವು ನೋಡಿ ಆರಿಸಿ ಹಾಕೊಂಬಂದಿರ್ತಾರೆ, ಯಾರಿಗೂ ಗೊತ್ತಾಗಬಾರ್ದು ಅಂತ. ತೋರಿಸ್ರಿ ಅಂದ್ಕೂಡ ಫಜೀತಿ. ಆವಾಗ ಮುಖ ಕರ್ರಗಾಗ್ತದೆ, ಮುಖದ ಮೇಕಪ್ ಹೊರಟೋಗುತ್ತೆ, ಬೆವರು ಇಳಿಲಿಕ್ಕೆ ಶುರು ಆಗ್ತದೆ. ಅದೇ ಸ್ಥಿತಿ ಈಗ ಅಮೇರಿಕಾ ಮತ್ತು ಚೈನಾಗಳಿಗೆ ಆಗಿದೆ. ನೋಡಿ, ಅಮೇರಿಕಾದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ ನಮ್ಮ ಭಾರತದ ಕ್ಷಿಪಣಿಗಳು ಹೊಡೆದಿದ್ದಾವೆ. ಎಫ್ ಸಿಕ್ಸ್ಟೀನ್ ಅಮೇರಿಕದ ಅಂಥ ವಿಮಾನವನ್ನೇ ಹೊಡೆದು ಉರುಳಿಸಿದೆ ಅಂತಂದರೆ ಭಾರತದ ತಾಕತ್ತು ಹೇಗಿರಬೇಕು, ಭಾರತದ ಕ್ಷಿಪಣಿಗಳು ಹೇಗಿರಬೇಕು ಅನ್ನೋದಕ್ಕಿಂತ ಅಮೇರಿಕೆ ಯುದ್ಧ ಪರಿಕರಗಳು ಎಷ್ಟು ವೇಸ್ಟು, ಕ್ಷಮತ್ವವನ್ನು ಹೊಂದಲಾರದಂಥವಿದ್ದಾವೆ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿ ವಿಷಯ ಚರ್ಚೆಗೆ ಬರುವಂಥದ್ದು. ಚೈನಾದ ಜೆ ಎಫ್ ಸೆವೆಂಟೀನ್ ಅದನ್ನು ಹೊಡೆದುರುಳಿಸಲಾಗಿದೆ. ಚೈನಾ ಮಾಲು ಚೈನಾ ಮಾಲು ಅಂತ ಜಗತ್ತಿನಲ್ಲಿ ಎಲ್ಲರೂ ನಗ್ಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನೆಗೆ ಅದರ ಶೇರ್ ಬೆಲೆ ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಕುಸಿದು ಹೋಗಿದೆ. ಮೊದಲನೇದಾಗಿ ತಾಂತ್ರಿಕವಾಗಿ ಎರಡು ವಿಮಾನಗಳ ಬಗ್ಗೆ ಹೇಳ್ಬಿಡ್ತೇನೆ, ಆಮೇಲೆ ಮಾತಾಡೋಣ, ಅವಾಗ ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಯಾರು ಮಾಡಿದ್ರು ಹೆಂಗೆ ಅಂತ. ಈ ಜೆ ಎಫ್ ಸೆವೆಂಟೀನ್ ಅಂತ ಏನು ಇದೆಯಲ್ಲ ಯುದ್ಧ ವಿಮಾನ ಚೈನಾದ್ದು, ಇದಕ್ಕೆ ಥಂಡರ್ ಅಂತ ಕರೀತಾರೆ, ಝಿಯೋಲಾಂಗ್ ಥಂಡರ್ ಅಂತ ಕರೀತಾರೆ. Fourth generation fourth generation light weight single engine multiple combat air aircraft ಇದು ಅಂತ, single engine aircraft. P A G ಅಂದರೆ Pakistan Aeronautical Complex P A C ಮತ್ತು ಚೆಂಗ್ಲು ಏರ್ಕ್ರಾಫ್ಟ್ ಕಂಪನಿ ಅನ್ನುವಂಥ ಕ ಎರಡು ಕಂಪನಿ ಸೇರಿ ಮಾಡಿದ್ದು ಇದನ್ನು, ಚೈನಾದ ಚೆಂಗ್ಡು ಚೆಂಗ್ಡು ಅನ್ನುವಂಥ ಕಂಪನಿ. ಈ ವಿಮಾನ ಇದೆಯಲ್ಲ, ಈ ವಿಮಾನದ ಸಾಮರ್ಥ್ಯವೇ ಅಷ್ಟಕ್ಕಷ್ಟೇ.
ಆದರೆ ಪಾಕಿಸ್ತಾನಕ್ಕೆ ಉದ್ರಿ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ತಳ್ಳಿರತ್ತೆ ಚೈನಾ. ಚೈನಾ ಹೇಳಿರತ್ತೆ, ಇದನ್ನು ಕೇವಲ ತೋರಿಸ್ಬೇಕು ನೀನು, ಇದನ್ನು ತಗೊಂಡೋಗಿ ಆಪರೇಟ್ ಮಾಡಬಾರ್ದು ಅಂತ ಹೇಳ್ತದೆ. ಆದರೆ ಪಾಕಿಸ್ತಾನ ತನ್ನ ಹತ್ರ ಬೇರೆ ಯಾವೂ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ಬಳಸ್ಲಿಕ್ಕೆ ಶುರು ಮಾಡ್ತದೆ. ಇನ್ನು ಎರಡನೇದು ಎಫ್ ಸಿಕ್ಸ್ಟೀನ್, ಇದಕ್ಕೆ ಫೈಟಿಂಗ್ ಫಾಲ್ಕನ್ ಅಂತ ಕರೀತಾರೆ. ಆದರೆ ಸಮಸ್ಯೆ ಏನಪ್ಪ ಇದು ಅಂದರೆ, ಇದು ಹಳೇ ವಿಮಾನ. ಇದು ಇದನ್ನು ಡೆವಲಪ್ ಮಾಡಿದ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಅವಾಗ ಜನರಲ್ ಡೈನಮಿಕ್ಸ್ ಅನ್ನುವಂಥ ಕಂಪನಿ ಇದನ್ನು ನಿರ್ಮಾಣ ಮಾಡಿರ್ತದೆ. ಅದನ್ನು ಮುಂದೆ ಲಾಕೆಟ್ ಮಾರ್ಟಿನ್ ಕಂಪನಿಗೆ ಮಾರಿಬಿಡ್ತಾರೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಈ ವಿಮಾನಗಳು ಮಾರಾಟ ಆಗಲಾರ್ದೆ ಹಂಗೆ ಹಾಗೆ ಉಳಿದ್ಬಿಟ್ಟಿರ್ತವೆ. ಇದರ ಮುಂದುವರೆದ ಎಡಿಷನ್ಗಳೆಲ್ಲ, ವರ್ಷನ್ಗಳನ್ನೆಲ್ಲ ಅಮೇರಿಕ ಮಾಡಿರ್ತದೆ. ಆದರೆ ಈ ಹಳೆ ವಿಮಾನ ಗುಜರಿ ಏನಿದಾವಲ್ಲ, ಇದನ್ನು ಅಮೇರಿಕ ಪಾಕಿಸ್ತಾನಕ್ಕೆ ಕಳಿಸಿರ್ತದೆ. ಯಾವುದಕ್ಕೆ ಅಂತಂದರೆ, ಟೆರರಿಸಂ ವಿರುದ್ಧ ನೀನು ಹೋರಾಡೋ ಅಫ್ಘಾನಿಸ್ತಾನದಲ್ಲಿ ಇದನ್ನು ಇಟ್ಕೊಂಡಿರು, ಬೇರೆ ಯಾವುದೇ ಯುದ್ಧಕ್ಕೆ ಇದನ್ನು ಬಳಸಬಾರ್ದು. ಆದರೆ ಪಾಕಿಸ್ತಾನ ಏನು ಮಾಡುತ್ತೆ, ಎಫ್ ಸಿಕ್ಸ್ಟೀನನ್ನು ಬಳಸ್ ಬಳಸ್ತದೆ, ಜಿ ಎಫ್ ಸೆವೆಂಟೀನನ್ನು ಬಳಸ್ತದೆ. ಈ ಕಡೆ ಅಮೇರಿಕೆಗೂ ಮರ್ಯಾದೆ ಹೋಗೋ ಹಾಗೆ ಮಾಡುತ್ತೆ, ಆ ಕಡೆ ಚೈನಾಗೂ ಮರ್ಯಾದೆ ಹೋಗೋ ಹಾಗೆ ಮಾಡುತ್ತೆ. ಸ್ಪಷ್ಟವಾಗಿ ಅಮೇರಿಕ ಹೇಳಿದ ಮೇಲೆಯೂ ಕೂಡ ಬೇರೆ ರಾಷ್ಟ್ರಗಳ ವಿರುದ್ಧ ಬಳಸಬಾರ್ದು ಅಂತ ಅಗ್ರಿಮೆಂಟಲ್ ಸೈನ್ ಹಾಕ್ಸ್ಕೊಂಡಿರ್ತದೆ ಅಮೇರಿಕ. ಅದಾದ ಮೇಲೆ ಇದು ಬಳಸ್ಬಿಡ್ತದೆ. ಇದು ಹೆಂಗೆ ಅಂದ್ರೆ, ಕುದುರೆ ರೇಸಲ್ಲಿ ಕತ್ತೆಗೆ ಬಿಳೇ ಬಣ್ಣ ಹಚ್ಚಿಬಿಡೋದು, ಕುದುರೆ ನಮೂನಿ ಕಾಣಿಸ್ಬೇಕದು, ಓಡಿಸ್ಬಾರ್ದು, ಎಲ್ಲ ನಿಲ್ಸಿರ್ಬೇಕದನ್ನ. ಆದ್ರೆ ರೇಸಲ್ಲಿ ಬಿಟ್ಬಿಟ್ರೆ ಕುದುರೆ ಅಂತ ಕುದುರೆ ಯಾವುದು ಕತ್ತೆ ಯಾವುದು ಅಂತ ಗೊತ್ತಾಗುತ್ತೆ. ಆ ಸ್ಥಿತಿ ಬಂದ್ಬಿಡ್ತು. ಯಾವಾಗ ಇದು ಫೇಲ್ ಆದವು ಅಂತ ಜಗತ್ತಿನ ಎಲ್ಲ ಕಡೆ ಸುದ್ದಿ ಆಗ್ಬಿಡ್ತದೆ, ಅಮೇರಿಕಾಗೆ ಗಲಿಬಿಲಿ ಆಗ್ಲಿಕ್ಕೆ ಶುರು ಆಗತ್ತೆ, ಮುಜುಗರ ಆಗ್ಲಿಕ್ಕೆ ಶುರು ಆಗತ್ತೆ. ಇನ್ನು ಇವ್ರೇನಾದರೂ ಪಾಕಿಸ್ತಾನ ಯುದ್ಧ ಶುರು ಮುಂದುವರಿಸ್ಬಿಟ್ರೆ ನಮ್ಮ ಮಾನ ಮರ್ಯಾದೆಲ್ಲ ಸಂತೆ ಒಳಗೆ ಹರಾಜು ಹಾಕಿದಂಗೆ ಆಗತ್ತೆ ಅಂತೇಳಿ ಇದಕ್ಕೆ ಏನಾದರೂ ಮಾಡಿ ಇದನ್ನು ನಿಲ್ಲಿಸ್ಬೇಕು ಅನ್ನುವಂಥ ಪ್ರಯತ್ನವನ್ನು ಅಮೇರಿಕ ಮಾಡಲಿಕ್ಕೆ ಶುರು ಮಾಡ್ತದೆ. ಚೈನಾ ಬಾಯಿದ ಬಾಯಿಗೆ ಬಂದ ಹಾಗೆ ಪಾಕಿಸ್ತಾನಕ್ಕೆ ಉಗಿಲಿಕ್ಕೆ ಶುರು ಮಾಡ್ತದೆ. ಪಾಕಿಸ್ತಾನಕ್ಕೆ ಏನೂ ನಷ್ಟ ಇಲ್ಲ, ಪಾಕಿಸ್ತಾನಕ್ಕೆ ಸೋತು ಅಭ್ಯಾಸ ಆಗಿಬಿಟ್ಟಿದೆ. ಅದು ಯಾವ ಯುದ್ಧವನ್ನು ಗೆಲ್ಲಲ್ಲ, ಅದು ಅದಕ್ಕೆ ತುಂಬ ಚೆನ್ನಾಗಿ ಗೊತ್ತಿರೋದು. ಅದು ಯುದ್ಧ ಮಾಡಬೇಕು ಅನ್ನುವಂಥ ಸಂಕಲ್ಪದಿಂದನೂ ಮಾಡಿದ್ದಲ್ಲ. ನಮ್ಮ ಉಗ್ರರಿಗೆ, ನಮ್ಮ ದೇಶದಲ್ಲಿರುವಂಥ ಉಗ್ರರಿಗೆ ನಿಮ್ಮ ವಿರುದ್ಧವಾಗಿ ಯಾರು ಸೆಣಸ್ಕೊಂಡು ಬಂದಿದ್ರು, ದಾಳಿ ಮಾಡ್ಕೊಂಡು ಬಂದಿದ್ರು ಭಾರತ, ಅವ್ರನ್ನ ಮುಗಿಸುವ ಪ್ರಯತ್ನ ಮಾಡಿದ್ದೀವಿ ಅಂತ ಹೇಳಬೇಕಾಗಿತ್ತು ಅವ್ರಿಗೆ, ಪಾಕಿಸ್ತಾನಕ್ಕೆ. ಅದಕ್ಕಾಗಿ ಇವರು ಪ್ರತಿರೋಧವನ್ನು ಒಡ್ಡಿದ್ದು, ತಾವಾಗೇ ರಿಟಾಲಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದು. ಎಂಟನೇ ತಾರೀಕಿಗೆ, ಏಳನೇ ತಾರೀಕು ರಾತ್ರಿಯಿಂದ ಶುರು ಮಾಡ್ತಾರೆ. ಅವ್ರ ಉದ್ದೇಶ ಭಾರತವನ್ನು ಸೋಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಹೋಗಿದ್ದೇ ಅಲ್ಲ. ಆಮೇಲೆ ಅವ್ರ ವಸ್ತುಗಳು ಯಾವುವು ಇಲ್ಲ ಅಲ್ಲಿ. ಅಲ್ಲಿ ಕ್ಷಿಪಣಿಗಳು ಅವರು ಅಲ್ಲ, ಅವರ ಯುದ್ಧ ವಿಮಾನಗಳು ಅವರು ಅಲ್ಲ, ಆಮೇಲೆ ಅಲ್ಲಿರುವಂಥ ಡ್ರೋನ್ಗಳು ಅವರು ಅಲ್ಲ. ಅವೆಲ್ಲ ಬಂದದ್ದು ಟರ್ಕಿಯಿಂದ. ಯಾವುದೂ ಅಲ್ಲದೆ ಅವರು ಅಲ್ಲದೆ ಇರೋದ್ರಿಂದ ಅವ್ರಿಗೆ ನಷ್ಟ ಆಗುವ ಪ್ರಶ್ನೆಯೇ ಇಲ್ಲ. ಆಮೇಲೆ ಅಲ್ಲಿರುವಂಥ ಹನ್ನೊಂದು ಏರ್ ಬೇಸ್ಗಳೇನಿದ್ದಾವೆ, ಹನ್ನೊಂದು ಏರ್ ಬೇಸ್ಗಳನ್ನು ಡೆವಲಪ್ ಮಾಡಿದ್ದು ಅಲ್ಲವೇ ಅಲ್ಲ ಪಾಕಿಸ್ತಾನ. ಬೇರೆ ದೇಶದಿಂದ ಭಿಕ್ಷಾಟನೆ ಮಾಡಿ ತೊಗೊಂಬಂದು ಇವರು ಏರ್ ಬೇಸ್ಗಳನ್ನ ಮಾಡಿಕೊಂಡಿದ್ದು. ಅದನ್ನು ಭಾರತ ಸಂಪೂರ್ಣವಾಗಿ ಇಪ್ಪತ್ತ್ಮೂರು ನಿಮಿಷದಲ್ಲಿ ನಾಶ ಮಾಡಿಬಿಡ್ತದೆ. ಈಗ ಸಮಸ್ಯೆ ಏನು ಚೈನಾದಲ್ಲಿ? ಚೈನಾದಲ್ಲಿ ಸಮಸ್ಯೆ ಏನಪ್ಪ ಅಂದರೆ, ಇವರ ಯುದ್ಧ ಶಸ್ತ್ರಾಸ್ತ್ರಕ್ಕೆ ಬೇಡಿಕೆ ಕಡಿಮೆಯಾಗಿದೆ, ಭಾರತದ ಯುದ್ಧ ಶಸ್ತ್ರಾಸ್ತ್ರಕ್ಕೆ ಬೇಡಿಕೆ ಜಾಸ್ತಿ ಆಗಿದೆ. ನಮ್ಮ ಒಂದು ತೇಜಸ್ಸಿಗೆ ಹತ್ರ ಬರಲ್ಲ ಇವೆರಡು ವಿಮಾನಗಳು. ಬೇರೆ ಉಳಿದದ್ದು ಬಿಟ್ಬಿಡಿ, ನಮ್ಮ ತೇಜಸ್ಗೆ ಹತ್ರ ಬರಲ್ಲ. ಈಗ ಲೇಟೆಸ್ಟ್ ಆಗಿ ಫಿಫ್ತ್ ಜನರೇಷನ್ ಏನು ತಂದಿದ್ದೀವಿ ಅವೆಲ್ಲ ಆಮೇಲೆ ಇವು. ಅಂಥ ಸ್ಥಿತಿಯಲ್ಲಿ ಪಾಕಿಸ್ತಾನ ಅದನ್ನಿಟ್ಟುಕೊಂಡು ಹೋರಾಟ ಮಾಡೋ ಪ್ರಯತ್ನ ಮಾಡುತ್ತೆ. ಮುಖಭಂಗ ಆಗಿದ್ದು ಪಾಕಿಸ್ತಾನಕ್ಕಲ್ಲ, ಮುಖಭಂಗ ಆಗಿದ್ದು ನಷ್ಟ ಆಗಿದ್ದು ಅಮೇರಿಕಾಗೆ ಮತ್ತು ಚೈನಾಗೆ. ಈಗ ಊರಿಗೆ ಹೋಗ್ತಾ ಇರ್ತೀವಿ, ಊರಿಗೆ ಹೋಗ್ಬೇಕಾದ್ರೆ ಸಾಮಾನೆಲ್ಲ ತೊಗೊಂಡೋಗಿ ಬಾಜು ಮನೇಲಿ ಕೊಡ್ತೀವಿ. ಬಾಜು ಮನೇಲೋ ಸಂಬಂಧಿಕರ ಮನೇಲೋ ಎಲ್ಲೇ ಹೋಗಿ ಇಟ್ಟು ಬರ್ತೀವಿ. ನೋಡ್ರಿ, ಇದು ಒಂದಿಷ್ಟು ಬಂಗಾರವ, ಇದೊಂದಿಷ್ಟು ದುಡ್ಡಿದೆ, ನಿಮ್ಮ ಮನೇಲಿ ಇಟ್ಕೊಂಡಿರ್ರಿ. ನಮ್ಮ ಮನೇಲಿ ಎಲ್ಲ ಲೈಟ್ ಆರಿಸಿದ್ರೆ ಕಳ್ಳರು ಬಂದು ತೊಗೊಂಡು ಹೋಗ್ಬಿಡ್ಬೋದು. ಆ ಯಾರ ಮನೇಲಿ ಕೊಟ್ಟಿರ್ತೀವಲ್ಲ ಅವ್ರ ಮನೆಯೇ ಕಳವಾಗ್ಬಿಟ್ರೆ ಆಲೋಚನೆ ಮಾಡಿ ನೋಡಿ. ಕಳೆದದ್ದು ಅವ್ರ ವಸ್ತು ಅಲ್ಲ, ಆದರೆ ಕಳ್ಳತನ ಆಗಿದ್ದ ಆರೋಪ ಅವ್ರ ಮೇಲೆ ಬರುತ್ತೆ. ಹಾಗೆ ಪಾಕಿಸ್ತಾನಕ್ಕೆ ಅವಮಾನ ಆಗೋ ಪ್ರಶ್ನೆನೇ ಇಲ್ಲ. ಅವಮಾನ ಆಗಿದ್ದು ಚೈನಾಗೆ ಮತ್ತು ಅಮೇರಿಕಾಗೆ. ಈಗ ಪಾಕಿಸ್ತಾನ ಏನು ಮಾಡ್ತಾ ಇದೆ? ಪಾಕಿಸ್ತಾನಕ್ಕೆ ತನ್ನ ಉಗ್ರರ ಹಿತರಕ್ಷಣೆಯನ್ನು ಮಾಡ್ತೀನಿ ಅಂತ ತೋರಿಸ್ಕೋಬೇಕಾಗಿದೆ. ಅದಕ್ಕೆ ಎರಡು ಕೆಲಸವನ್ನು ಮಾಡ್ತು ಪಾಕಿಸ್ತಾನ. ಏನು? ಮೊದಲನೇದಾಗಿ ಅವರ ಜನಾಜೆ ನಮಾಜ್ ಅಂತ ಆಗತ್ತೆ. ಈ ಎಲ್ಲರೂ ಸಾಯ್ತಾರಲ್ಲ, ಸತ್ತ ಮೇಲೆ ಅವ್ರದ್ದೊಂದು ಅವ್ರಿಗೆ ಪ್ರಾರ್ಥನೆ ಸಲ್ಲಿಸುವ ಕಾರ್ಯಕ್ರಮ ನಡೀತದೆ, ಜನಾಜಾಯೆ ನಮಾಜ್ ಅಂತ ಕರೀತಾರೆ ಅದಕ್ಕೆ. ಈ ಜನಾಜಾಯೆ ನಮಾಜ್ನಲ್ಲಿ ಇವರ ಉಗ್ರರ ಎಲ್ಲ ಜನಾಜಾಯ ನಮಾಜ್ಗೆ top ranking army officers, air force officers ಎಲ್ಲ ಹೋಗ್ತಾರೆ. ಅಲ್ಲಿ ಹೋಗಿ ವಿತ್ ಯೂನಿಫಾರ್ಮ್ನಲ್ಲಿ ಹೋಗಿ ಅಲ್ಲಿ ನಮಾಜ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇವರೇ ತಾಬೂತ್ಗಳನ್ನ ತೊಗೊಂಡೋಗಿ ತೊಗೊಂಡೋಗಿ ಕೊಡ್ತಾರೆ, ಅಂದರೆ ಶವದ ಪೆಟ್ಟಿಗೆಗಳನ್ನು ಕೊಡ್ತಾರೆ. ಅವ್ರನ್ನ ಹೂಳಲಿಕ್ಕೆ, ಅಂದರೆ ಅಂತಿಮ ಸಂಸ್ಕಾರ ಏನಿದೆ ಅದರಲ್ಲಿ ಸ್ವತಃ ಅಲ್ಲಿಯ ಸರ್ಕಾರ ಪಾಲ್ಗೊಳ್ಳುತ್ತೆ, ಸರ್ಕಾರದ ಅಧಿಕಾರಿಗಳು ಪಾಲ್ಗೊಳ್ತಾರೆ, ಸೇನೆಯವರು ಪಾಲ್ಗೊಳ್ತಾರೆ. ತನ್ಮೂಲಕ ನಾವು ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಬೈ ಚಾನ್ಸ್ ಹಿಂಗೆ ಬಂದು ಭಾರತ ಬಂದು ಹೊಡೆದ್ಬಿಡ್ತೀವೋ, ನಮ್ದೇನೂ ತಪ್ಪಿಲ್ಲ ಅಂತ ಅವರು ಉಗ್ರರಿಗೆ ತೋರಿಸ್ಬೇಕು, ಜಗತ್ತಿಗಲ್ಲ. ಜಗತ್ ಬಗ್ಗೆ ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ. ಜಗತ್ತು ಏನಂದ್ರೆ ಏನು, ನಾವು ಹೆಂಗಿದ್ರು ಭಿಕ್ಷೆ ಕೇಳೋರು ಅಂತ. ಇದು ಜಗತ್ತಿನ ಎಲ್ಲ ಕಡೆ ಭಾಳ ದೊಡ್ಡ ಸುದ್ದಿ ಆಗತ್ತೆ, ಇಲ್ರಿ ಉಗ್ರರ ಶವ ಸಂಸ್ಕಾರಕ್ಕೆ ಹೋಗಿದ್ದಾರೆ ಅಂತ. ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಅವ್ರು ಯಾರು ಕೊಡೋದಿಲ್ಲ. ಅವರು ನಮ್ಮ ಆರ್ಮಿ ಆಫೀಸರ್ ಸಂಬಂಧಿಕರಿದ್ರು ಅಂತ ಹೇಳ್ತಾರೆ, ನಮ್ಗೆ ಬೇಕಾದವರು ಇದ್ರು ಅಂತ ಇನ್ನೊಬ್ರು ಹೇಳ್ತಾರೆ. ಇದಾದ ಮೇಲೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಏನಪ್ಪಾ ಏನಪ್ಪಾ ಅಂತಂದರೆ, ಇದಾದ ಮೇಲೆ ಏನು ಸತ್ತವ್ರ ಕುಟುಂಬ ಇದಲ್ಲ, ಮಸೂದ್ ಅಜರ್ ಕುಟುಂಬದವರು, ಅವರ ಕುಟುಂಬದ ಎಲ್ಲರಿಗೂ ತಲಾ ಒಂದೊಂದು ಕೋಟಿ ರೂಪಾಯಿ ಪರಿಹಾರವನ್ನು ಪರಿಹಾರವನ್ನು ಪಾಕಿಸ್ತಾನದ ಸರ್ಕಾರ ನಿನ್ನೆ ಘೋಷಿಸಿದೆ.
ಮಸೂದ್ ಅಜರ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡ್ತಾ ಇದ್ದೀನಿ ಅಂತ ಸಾರ್ವಜನಿಕ ಹೇಳಿಕೆ ಅಲ್ಲ, ಸರ್ಕಾರಿ ಹೇಳಿಕೆ ಬಿಡುಗಡೆಯಾಗಿದೆ. ಅಲ್ಲಿಗೆ ಎಷ್ಟು ಮಾನಗೆಟ್ಟವರು ಇರಬಹುದು ಪಾಕಿಸ್ತಾನ ಅನ್ನುವುದನ್ನು ಆಲೋಚನೆ ಮಾಡಿ. ಇನ್ನೊಂದು ಬೆಳವಣಿಗೆಯನ್ನು ಹೇಳ್ಬಿಡ್ತೇನೆ. ಶೋಪಿಯಾನ್ ಇದೆಯಲ್ಲ, ಈ ಶೋಪಿಯಾನ್ ಭಾಳ ದಟ್ಟವಾದಂಥ ಕಾಡದು, ಕೆಲ್ಲರ್ ಕಾಡು ಅಂತ ಕರೀತಾರೆ ಅದಕ್ಕೆ. ಅಲ್ಲಿ ಈ ಮುಂಚೆ ಬಂದು ಕೂತ್ಬಿಟ್ಟಿದಾರಲ್ಲ ಉಗ್ರಗಾಮಿಗಳು, ಭಯೋತ್ಪಾದಕರು, ಸುಮಾರು ಜನ ಇದ್ದಾರೆ. ಈಗ ಸುಮಾರು ಇನ್ನೂ ಈಗಿರುವಂಥ ಬೇಹುಗಾರಿಕೆಯ ಮಾಹಿತಿಯ ಪ್ರಕಾರ ಸುಮಾರು ಮೂರು ಸಾವಿರ ಜನ ಉಗ್ರರು ಇನ್ನೂ ಅಡಿಕೊಂಡು ಕೂತಿದ್ದಾರೆ. ನೀವು OperationSindoor ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಿರ್ಬೋದು, ಆದರೆ ಸ್ಲೀಪರ್ ಸೆಲ್ನಲ್ಲಿರುವಂಥ ಅಥವಾ ಅಡಿಗೆಕೊಂಡು ಕುಳಿತಿರುವಂಥ ಉಗ್ರಗಾಮಿಗಳೇನು ಮಾಡಬೇಕು, ಅವ್ರ ದಂಧೆನೇ ಅದು. ಅವ್ರ ಪೇಮೆಂಟ್ ತೊಗೊಂಡಾಗಿದೆ, ಅವ್ರದ್ದಾಗಲೇ ಅಗ್ರಿಮೆಂಟ್ ಆಗಿದೆ, ಅವ್ರು ಹೋಗಿ ಹೊಡಿಲೇಬೇಕು. ಅವರನ್ನು ಭಾರತ ಸರ್ಕಾರ, ನಮ್ಮ ಸೇನೆ ಹೊಡಿಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕೆ ಆಪರೇಷನ್ ಕೆಲ್ಲರ್ ಅಂತ ಹೆಸರಿಟ್ಟಿದೆ. ಕೆಲ್ಲರ್ ಕಾಡು ಅಂತ ಆ ಕಾಡಿನ ಹೆಸರು. ಆ ಕೆಲ್ಲರ್ ಕಾಡಿನ ಹೆಸರನ್ನೇ ಆ ಆಪರೇಷನ್ ಇಡ್ತಾರೆ, ಆಪರೇಷನ್ ಕೆಲ್ಲರ್ ಅಂತ. ನಿನ್ನೆ ಮೂರು ಜನರನ್ನ ಹೊಡೆದುರುಳಿಸಿ ಸಾಯಿತು, ಇವತ್ತಿಬ್ಬರನ್ನ ಸಾಯಿಸಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇವ್ರನ್ನ ಇವರ ಯಾರ್ಯಾರು ಇವು ಕಿರುಕುಳದಂಥ ಉಗ್ರ ಮಾಡಿದ್ದಾರಲ್ಲ ಅವ್ರು ಮುಡ್ಸ್ ಮುಗಿಸೋದೇ ದೊಡ್ಡ ಕೆಲಸ ಸರ್ಕಾರಕ್ಕಾಗಿದೆ. ಹಾಗಂತ ಇಷ್ಟಕ್ಕೆ ಸುಮ್ಮನಾಗಿ ಬಿಡಲ್ಲ ಇದೀಗ ಭಾರತ ಸರ್ಕಾರ. ಇಷ್ಟು ಮಾಡಿ ಸುಮ್ಮನಾಗಿಬಿಡುತ್ತೆ, ಮುಂಚಿನಂಗೆ ಕಾರ್ಯಾಚರಣೆ ಮಾಡ್ತು ಅವ್ರು ನೋಡಿದ್ರು ಅಲ್ಲ. ಯಾವ ಕ್ಷಣದಲ್ಲಾದರೂ ಕೂಡ ಪಾಕಿಸ್ತಾನದ ಜನನಿಬಿಡ ಪ್ರದೇಶದಲ್ಲಿರುವಂಥ ಯಾವುದೋ ಮರ್ಕಜ್, ಈಗ ಹೆಂಗೆ ಮಸೂದ್ ಅಜರ್ನ ಸುಬಾನಲ್ಲ ಮರ್ಕಜನ್ನು ಹೊಡೆದು ಉರುಳಿಸಿದ್ರಲ್ಲ, ಅದೇ ರೀತಿ ಬೇರೆ ಮರ್ಕಜ್ ಅಥವಾ ಬೇರೆ ಮದರ್ಸಾ ಅಥವಾ ಬೇರೆ ಮಸೀದಿ ಅಥವಾ ಬೇರೆ ದರ್ಗಾ ಎಲ್ಲಿ ಅಡುಗೆ ಕುಳಿತಿದ್ದಾರೆ ಅನ್ನುವಂಥ ಮಾಹಿತಿ ಬರುತ್ತೋ ಅಲ್ಲಿ ನೇರವಾಗಿ ಮತ್ತೆ ಹೋಗಿ ಬಾಂಬ್ ಹಾಕ್ತಾರೆ ನಮ್ಮವರು, ಕ್ಷಿಪಣಿಯನ್ನು ದಾಳಿಯನ್ನು ಮಾಡ್ತಾರೆ. ಈಗ ನೆಮ್ಮದಿಯಿಂದ ಪಾಕಿಸ್ತಾನದವ್ರು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಸ್ಥಿತಿಗೆ ಭಾರತ ಬಂದು ನಿಂತಿದೆ. ಹೊಸದೇನಪ್ಪ, ಸರಳವಾಗಿ ಹೋಗಿ ಹೊಡೆಯೋದು ಅಂತ ಅದನ್ನು ಶುರು ಮಾಡಿದೆ ಭಾರತ. ಈಗ ಸಿಕ್ಕ ಸಿಕ್ಕವ್ರನ್ನ ಹೊಡಿತಾ ಇದೆ. ಇದು ನಿಲ್ಲದ ಕಾರ್ಯಾಚರಣೆ ಅಂತ ಆಪರೇಷನ್ ಸಿಂಧೂರ್ಗೆ ಹೆಸ ಹೇಳಿದ್ದು ಇದೇ ಕಾರಣಕ್ಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.